ಮ್ಯಾಗಿ ತಕೊಳ್ಳಿ ಮ್ಯಾಗಿ, ಆ ಮ್ಯಾಗಿ ತಕೊಳ್ಳಿ ಮ್ಯಾಗಿ. ಬನ್ನಿ ಬನ್ನಿ ಬನ್ನಿ, 2 ನಿಮಿಷದಲ್ಲಿ ರೆಡಿ ಆಗತ್ತೆ ಮ್ಯಾಗಿ. ಆ ಮ್ಯಾಗಿ ಮ್ಯಾಗಿ ಮ್ಯಾಗಿ, 2 ನಿಮಿಷದಲ್ಲಿ ಆಗತ್ತೆ ಮ್ಯಾಗಿ. ಬನ್ನಿ ಬನ್ನಿ ಬನ್ನಿ, ತಿನ್ಕೊಂಡು ಹೋಗಿ ಮ್ಯಾಗಿ. ಬರೀ 30 ರೂಪಾಯಿ, 30 ರೂಪಾಯಿ ಪ್ಲೇಟಿಗೆ 30 ರೂಪಾಯಿ. ಬನ್ನಿ ಬನ್ನಿ, ತಿನ್ನಿ ತಿನ್ನಿ.
ಲೋ ಮಗ ರಾಜು, ಏನ್ ಮಗ ಇವತ್ತು ಯಾರು ಕಸ್ಟಮರೇ ಬರ್ತಾ ಇಲ್ಲಪ್ಪ. ಇವತ್ತು ದಿನಾನೇ ಸರಿ ಇಲ್ಲ ಅನ್ಸತ್ತೆ. ಏನ್ ಮಾಡೋದು ಇವಾಗ?
ಅಯ್ಯ ಅಜ್ಜಿ, ತಡೀರಿ ಅಜ್ಜಿ, ಸಮಾಧಾನ. ಈಗ ಬರ್ತಾರೆ ನೋಡಿ, ಕಸ್ಟಮರ್ ಅಲ್ಲ, ಇಲ್ಲಿ ಲೈನ್ ಲೈನ್ ಇರುತ್ತೆ ಇವಾಗ. ನೀವು ನೋಡಿ ಬೇಕಿದ್ರೆ ನಂದು ಪ್ಲಾನಿಂಗ್ ನೋಡಿ ಇವಾಗ. ಅಜ್ಜಿ, ಒಂದ್ ಕೆಲಸ ಮಾಡೋಣ, ನಮ್ಮ ಪ್ಲೇಟಿಗೆ 30 ರೂಪಾಯಿ ಅಲ್ಲ, ನಾವು 50 ರೂಪಾಯಿ ಮಾಡೋಣ ಒಂದು ಪ್ಲೇಟಿಗೆ. ಅಂದ್ರೆ ಒಂದು ಪ್ಲೇಟ್ ತಕೊಂಡ್ರೆ ಅದ್ರ ಜೊತೆಗೆ ಕೋಲ್ಡ್ ಡ್ರಿಂಕ್ಸ್ ಮತ್ತೆ ಏನಾದರೂ ಫ್ರೀ ಕೊಡೋಣ. ಇದು ನಮ್ಮ ಹತ್ರ ಚಟ್ಟಂಬಡೆ ಇದೆ ಅಲ್ಲ, ಅದು ಫ್ರೀ ಕೊಡೋಣ. 50 ರೂಪಾಯಿಗೆ ಕಾಂಬೋ. ಒಂದು ಮ್ಯಾಗಿ ತಗೊಂಡ್ರೆ 30 ರೂಪಾಯಿ, ಅದ್ರ ಜೊತೆ ಒಂದು 50 ರೂಪಾಯಿ ತಗೊಂಡಿದ್ರೆ ಅಲ್ಲ, ಮ್ಯಾಗಿನೂ ಬರುತ್ತೆ, ಕೋಲ್ಡ್ ಡ್ರಿಂಕು ಬರುತ್ತೆ, ಆಮೇಲೆ ಚಟ್ಟಂಬಡೆನೂ ಬರುತ್ತೆ ಅಂತ ಹೇಳೋಣ. ಆವಾಗ ಎಲ್ಲ ಲೈನ್ ಲೈನ್ ಬರುತ್ತೆ ಇಲ್ಲಿ. ನೀವು ನೋಡಿ ನನ್ನ ಪ್ಲಾನಿಂಗ್.
ಏನ್ ಹೇಳ್ತಾ ಇದೀಯಾ? 50 ರೂಪಾಯಿಗೆ ಕೋಲ್ಡ್ ಡ್ರಿಂಕು ಕೊಡಬೇಕು, ಮತ್ತೆ ಚಟ್ಟಂಬಡೆನೂ ಕೊಡಬೇಕು, ಮ್ಯಾಗಿನೂ ಕೊಡಬೇಕಾ? ಲೋ, ಹಿಂಗೆ ಕೊಟ್ಟಿದ್ರೆ ಏನಿಲ್ಲ, ನಾವು ಪಾಪರಾಗ್ಬಿಡ್ತೀವಿ, ಲಾಸ್ ಆಗತ್ತೆ ಕಣೋ. ಇದು ನಿಂದು ಐಡಿಯಾ ಅಲ್ಲ, ಇದು ಪೈಡಿಯಾ ಇದು ನನ್ನ ಮಗನೇ.
ಛೇ, ಅಜ್ಜಿ, ಲಾಸು ಆಗಲ್ಲ, ಏನು ಆಗಲ್ಲ ಕಣೆ ಅಜ್ಜಿ. ನಮ್ದು ಒಂದು ಮ್ಯಾಗಿದು ಕಾಸ್ಟ್ 10 ರೂಪಾಯಿ ಅಷ್ಟೇ. ಅದಕ್ಕೆ ನಾವು ಒಂಚೂರು ನೀರುಳ್ಳಿ ಅದೆಲ್ಲ ಆಲ್ಟ್ರೇಷನ್ ಮಾಡಿದ್ರೆ 15 ರೂಪಾಯಿ ಆಗೋದು ಅಷ್ಟೇ. ನಮಗೆ ಮಿಕ್ಕಿದೆಲ್ಲ ಲಾಭನೇ, ಏನು ಲಾಸ್ ಆಗಲ್ಲ, ಏನಿಲ್ಲ. ಇದು ಬಿಸ್ನೆಸ್ ಪ್ಲಾನಿಂಗ್ ಕಣೆ ಅಜ್ಜಿ, ಪ್ಲಾನಿಂಗ್ ಇದು, ಏನು ಲಾಸ್ ಆಗಲ್ಲ. ಜನ ಅನ್ಕೊಳ್ತಾರೆ ಇವರಿಗೆ ಕಡಿಮೆದಲ್ಲಿ ಸಿಗ್ತಾ ಇದೆ ಅಂತ ಅನ್ಕೊಳ್ತಾರೆ. ಕಡಿಮೆನೂ ಇಲ್ಲ, ಏನೂ ಇಲ್ಲ, ನಮ್ಗೆ ಲಾಭ ಇದು, ಗೊತ್ತಾಯ್ತಾ?
ಹಂಗ? ಹ್ಞೂ ಮಗ, ಹಂಗಾದ್ರೆ ಸರಿ. ಕೂಗ್ ಕೂಗ್ ನೋಡೋಣ, ಇವತ್ತು ಹಂಗೆ ಮಾಡೋಣ. ಬಿಸ್ನೆಸ್ ಜಾಸ್ತಿ ಆಗಿದ್ರೆ ದಿನ ಹಂಗೆ ಮಾಡೋಣ.
ಹ್ಞೂ ಅಜ್ಜಿ, ನಾನು ಹೋಗ್ತೀನಿ. ಮ್ಯಾಗಿ ಮ್ಯಾಗಿ ಮ್ಯಾಗಿ, 2 ನಿಮಿಷದಲ್ಲಿ ರೆಡಿ ಆಗತ್ತೆ ಮ್ಯಾಗಿ. ಆ ಜನರೇ, ಕೇಳಿ ಕೇಳಿ ಕೇಳಿ, ಇವತ್ತು ನಮ್ಮ ಸ್ಟಾಲಲ್ಲಿ ಆಫರ್ ಇದೆ, ಆಫರ್, ಕಾಂಬೋ ಆಫರ್. 50 ರೂಪಾಯಿಗೆ ಮ್ಯಾಗಿ ಸಿಗತ್ತೆ, ಕೋಲ್ಡ್ ಡ್ರಿಂಕ್ ಸಿಗತ್ತೆ, ಚಟ್ಟಂಬಡೆ ಸಿಗತ್ತೆ. ಆಫರ್ ಇದೆ, offer, Maggi offer, special offer.
ಆಫರಾ? ಬರೀ 50 ರೂಪಾಯಿಗೆ ಒಂದು ಪ್ಲೇಟ್ ಮ್ಯಾಗಿ, ಕೋಲ್ಡ್ ಡ್ರಿಂಕು, ಆಮೇಲೆ ಜೊತೆಗೆ ಚಟ್ಟಂಬಡೆ ಕೂಡ ಬರುತ್ತಾ? ಓ, ಹಂಗಾದ್ರೆ ಟೇಸ್ಟ್ ಮಾಡಿ ನೋಡಲೇಬೇಕು. ನೋಡ್ತೀನಿ ನೋಡ್ತೀನಿ ಹೆಂಗಿದೆ ಅಂತ.
ಬನ್ನಿ ಬನ್ನಿ ಅಂಕಲ್, ಮ್ಯಾಗಿ ಕೊಡುವ ಬನ್ನಿ.
ಪುಟ್ಟ, ಎಂಥದ್ದು ಆಫರ್ ಇದೆ ಅಂತ ಹೇಳ್ದೆಯಲ್ಲ, ಏನು ಆಫರ್ ಅದು?
ಏನ್ ಗೊತ್ತಾ ಅಂಕಲ್, 50 ರೂಪಾಯಿ ಕಾಂಬೋ ಆಫರ್. 50 ರೂಪಾಯಿಗೆ ಒಂದ್ ಪ್ಲೇಟ್ ಮ್ಯಾಗಿ, ಕೋಲ್ಡ್ ಡ್ರಿಂಕ್, ಆಮೇಲೆ ಜೊತೆಯಲ್ಲಿ ಚಟ್ಟಂಬಡೆ ಕೂಡ ಬರುತ್ತೆ.
ಓಹೋ, ಬರೀ 50 ರೂಪಾಯಿಗೆ ಇಷ್ಟೆಲ್ಲ ಸಿಗತ್ತಾ? ಇದೆಂತ ಆಫರ್ ಮಾರೆ? ಅಲ್ಲ ಕಣೋ, ಮ್ಯಾಗಿ ಅಂತ ಏನು ಕೊಡ್ತಾ ಇದೀಯಾ? ಏನು ಒಳ್ಳೆ ಇದೆ ಇಲ್ವಾ ಮ್ಯಾಗಿ?
ಏ ಅಂಕಲ್, ನೀವು ಟೇಸ್ಟ್ ಬಗ್ಗೆ ಕೇಳಲೇಬೇಡಿ. ನಮ್ಮ ಹತ್ರ ಸಿಗೋ ಥರ ಮ್ಯಾಗಿ ನಿಮ್ಗೆ ಎಲ್ಲೂ ಸಿಗಲ್ಲ. ಬೇಕಿದ್ರೆ ತಿನ್ಕೊಂಡು ನೋಡಿ ನೀವು.
ಇವಾಗ ಗೊತ್ತಾಗತ್ತೆ ಅಲ್ಲ. ಕೊಡು ಕೊಡು, ಅದು ಎಂಥ ಕಾಂಬೋ ಆಫರ್ ಇದೆ ಕೊಡು ಒಂದು ಪ್ಲೇಟ್.
ಹ್ಞೂ ಅಂಕಲ್. ಅಜ್ಜಿ ಅಜ್ಜಿ, ಇವರಿಗೆ ಒಂದ್ ಪ್ಲೇಟ್ ಒಳ್ಳೆ ಬಿಸಿ ಬಿಸಿ ಸ್ಪೆಷಲ್ ಮ್ಯಾಗಿ ಹಾಕಿ ಅಜ್ಜಿ.
ಆಯ್ತು ಕಣೋ, ಸರಿ ಸರಿ, ಇವಾಗ ಮಾಡ್ತೀನಿ ಸ್ಪೆಷಲ್ ಸ್ಪೆಷಲ್ ಮ್ಯಾಗಿ.
ಆಹಾಹಾಹಾ, ಮ್ಯಾಗಿ ಪರಿಮಳ ಅಲ್ಲಿ ತನಕ ಬರ್ತಾ ಇದೆ. ಈ ಮ್ಯಾಗಿ ನಾನು ಟೇಸ್ಟ್ ಮಾಡಿ ನೋಡ್ತೀನಿ ಹೆಂಗಿದೆ ಅಂತ. ನಾನು ಕೂಡ ತಿಂತೀನಿ. ಹಲೋ ಮಗ, ಬನ್ನಿ ಸರ್, ಬನ್ನಿ ಬನ್ನಿ, ಮ್ಯಾಗಿ ಕೊಡುವ ಬನ್ನಿ, ಸ್ಪೆಷಲ್ ಆಫರ್ ಇದೆ ಬನ್ನಿ. ಆಫರಾ? ನಮ್ಗೆ ಆಫರ್ ಗೀಫರ್ ಏನು ಬೇಡ, ದುಡ್ಡು ಕೊಡುವ, ನಮ್ಗೆ ಐಟಮ್ ಚೆನ್ನಾಗಿ ಸಿಕ್ಕಿದ್ರೆ ಸಾಕು. ಏನ್ ಗೊತ್ತಾ, ನಾನು ಇತ್ತೀಚೆಗೆ ಜಿಮ್ ಸ್ಟಾರ್ಟ್ ಮಾಡಿದ್ದೀನಿ. ನನಗೆ ಒಳ್ಳೆ ಅದು ಗ್ಲೂಟಿನ್ ಫ್ರೀ ಮ್ಯಾಗಿ ಬರುತ್ತಲ್ಲ, ಅದರಲ್ಲಿ ಮೈದಾ ಇರಬಾರ್ದು, ಆಮೇಲೆ ಏನು ಸ್ಪೈಸಸ್ ಇರಬಾರ್ದು, ಏನು ಇರಬಾರ್ದು. ಆ ಥರ ಒಳ್ಳೆ ಮ್ಯಾಗಿ ಕೊಡು ನೋಡೋಣ ನನಗೆ ಒಳ್ಳೇದು. ನನಗೆ ಡೈಟಿಂಗ್, ನಾನು ಡೈಟಿಂಗ್ ಮಾಡ್ತಿದ್ದೀನಿ. ಜಿಮ್ಮಿಗೆ ಅದು ಮೈದಾ ಗಿದ್ದ ಎಲ್ಲ ತಿನ್ಬಾರ್ದಂತೆ, ಅದಕ್ಕೆ ನನಗೆ ಒಳ್ಳೆ ಮೈದಾ ಇಲ್ದಿರೋದು ಮ್ಯಾಗಿ ಕೊಡು. ಎಂತ ಮೈದಾ ಇಲ್ದಿರೋದು ಮ್ಯಾಗಿನ? ಅದು ಯಾವುದು ಮ್ಯಾಗಿ ಮಾರೆ? ಆ ಥರ ಈಗ ಏನಾದ್ರೂ ಕ್ರಿಯೇಟ್ ಮಾಡ್ಬೇಕು, ಮೈದಾ ಇಲ್ದಿರೋದು, ಗ್ಲೂಟಿನ್ ಫ್ರೀ ಅಂತೆ. ಇದು ಮ್ಯಾಗಿ ಅಲ್ಲ, ಮಣ್ಣು ಮಣ್ಣು ತಿನ್ಬೇಕು. ಅಯ್ಯ ಸಾರಿ, ಮ್ಯಾಗಿ ಅದೆಲ್ಲ ಸಿಗಲ್ಲ, ಮೈದಾದೇ ಸಿಗೋದು. ಏನ್ ಮಾಡೋದು, ನಾವು ಮಾಡೋದಲ್ಲ, ರೆಡಿಮೇಡ್ ಪ್ಯಾಕೆಟ್ ಬರುತ್ತೆ. ನಾವು ಅದಕ್ಕೆ ಒಳ್ಳೆ ನೀರುಳ್ಳಿ, ಬಟಾಣೆ ಗಿಟಾಣೆ, ಚಿಕನ್ ಬೇಕಿದ್ರೆ ಚಿಕನ್, ಮೊಟ್ಟೆ ಬೇಕಿದ್ರೆ ಮೊಟ್ಟೆ, ಆ ಥರ ಸ್ಪೆಷಲ್ ಮಾಡಿ ನಾವು. ಅದು ಏನು ಮಾಡಕ್ ಬರಲ್ಲ. ಮತ್ತೆ ಯಾಕೆ ನೀನು ಅಂಗಡಿ ಇಟ್ಟಿದ್ದ? ಏನು ಮಾಡಕ್ ಬರಲ್ಲ ಅಂದ್ರೆ ನಾವೆಲ್ಲ ಎಲ್ಲಿ ಹೋಗೋದು? ಹಂಗಾದ್ರೆ ಬೇಡ ಬೇಡ, ಹೋಗ್ತೀನಿ ನಾನು. ಅಯ್ಯಯ್ಯಯ್ಯಯ್ಯ, ಇದು ಒಳ್ಳೆ ವಿಚಾರ ಆಯ್ತಲ್ಲ. ಮೈದಾ ಇಲ್ದಿರೋದು ಮ್ಯಾಗಿ ಮಾಡಕ್ಕೆ ನಾವೆಲ್ಲಿ ಹೋಗೋದು? ನೀನು ತಿನ್ಕೊಂಡ್ ನೋಡ ಒಂದ್ಸಲಿ. ನಿನ್ ಜೀವನದಲ್ಲಿ ಒಂದ್ಸಲಿನೂ ಈ ತರ ಮ್ಯಾಗಿ ತಿಂದಿಲ್ಲ ಅನ್ಸುತ್ತೆ ನನ್ಗೆ. ಯಾಕೆ ಹೇಳ? ನಮ್ಮ ಅಜ್ಜಿ ಮಾಡೋದು ಮ್ಯಾಗಿ ಇದು, ಅಜ್ಜಿ ಮ್ಯಾಗಿ. ತಿನ್ನೋಡು, ಏನೂ ಆಗಲ್ಲ, ಜೀವ ಹಾಳು ಆಗಲ್ಲ, ಪಾಳು ಆಗಲ್ಲ, ಗಟ್ಟಿ ಆಗತ್ತೆ. ಮ್ಯಾಗಿದಾರ ಪುರ್ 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 ಅಂತ ನೀನು ಜಿಮ್ ಮಾಡ್ತೀಯ ಆಮೇಲೆ. ನೋಡು, ತಿನ್ನೋಡು. ಅದ್ರಲ್ಲಿ ಬೇಕಿದ್ರೆ ಪನೀರ್, ಮೊಟ್ಟೆ ಗಿಟ್ಟೆ ಎಲ್ಲ ಹಾಕಿ ಒಳ್ಳೆ ಪ್ರೋಟೀನ್ ಪ್ರೋಟೀನ್ ಮ್ಯಾಗಿ ಮಾಡುವ. ಹಾ, ಮ್ಯಾಗಿನಲ್ಲಿ ಪನೀರು ಮೊಟ್ಟೆ ಎಲ್ಲ ಹಾಕ್ತೀರಾ? ಇದೆಂತ ಮ್ಯಾಗಿ ಮಾರೆ? ಟೇಸ್ಟ್ ಮಾಡಿ ನೋಡ್ತೀನಿ, ಒಂದಿನ ತಿಂದ್ರೆ ಏನು ಆಗಲ್ಲ. ಹ್ಞೂ ಸರಿ, ಹಂಗಾರೆ ಒಂದ್ ಪ್ಲೇಟ್ ಕೊಡು ನೋಡೋಣ. ಅಜ್ಜಿ ಅಜ್ಜಿ, ಇನ್ನೊಂದು ಪ್ಲೇಟ್ ಮ್ಯಾಗಿ ಸ್ಪೆಷಲ್ ಸ್ಪೆಷಲ್ ಮಾಡಿ ಆಯ್ತಾ? ಮೊಟ್ಟೆ ಪನ್ನೀರ್ ಎಲ್ಲ ಹಾಕಿ ಮಾಡಿ ಆಯ್ತಾ?
ಮೊಟ್ಟೆ ಪನೀರೆಲ್ಲ ಹಾಕ್ಬೇಕಾ? ಲೋ ರಾಜು, 30 ರೂಪಾಯಿಗೆ ಇದೆಲ್ಲ ಬರಲ್ಲ ಕಣೋ. ಒಂದ್ಸತಿ ಹೇಳವ್ರಿಗೆ, ಮೊಟ್ಟೆ ಪನೀರೆಲ್ಲ ಹಾಕಿದ್ರೆ 60 ರೂಪಾಯಿ ಆಗತ್ತೆ ಅಂತ ಹೇಳು.
ಹ್ಞೂ ಹ್ಞೂ ಅಜ್ಜಿ, ಅದು ನೀವು ಟೆನ್ಷನ್ ಮಾಡಬೇಡಿ. ಇವ್ರು ಹೇಳಿದ್ದಾರೆ ದುಡ್ಡಿಂದು ಏನು ಟೆನ್ಷನ್ ಮಾಡಬಾರ್ದು, ಇವರಿಗೆ ಒಳ್ಳೆ ಐಟಮ್ ಸಿಕ್ಕಿದ್ರೆ ಸಾಕಂತೆ. ನೀವು ಕೊಡಿ ಕೊಡಿ.
ಹಾ ಸರಿ, ಹಂಗಾದ್ರೆ ಸರಿ. ಲೋ ಲೋ ಹುಡುಗ, ಎಲ್ಲಿದೆ ನಿನ್ ಮ್ಯಾಗಿ? 2 ನಿಮಿಷ ಅಂತ ಹೇಳಿ ಅರ್ಧ ಗಂಟೆ ಆಯ್ತು ನಾನು ಆರ್ಡರ್ ಕೊಟ್ಟು. ನಿನ್ನ ಮ್ಯಾಗಿ ಇನ್ನೂ ಬಂದಿಲ್ಲ. ಇಷ್ಟು ಹೊತ್ತು ಆಗಿದ್ರೆ ಏನ ನಾನು ತಿನ್ಕೊಂಡು ಹೋಗೋದು ಬೇಡ, ಆಫೀಸ್ಗೆ ಹೋಗ್ಬೇಕು, ಕೆಲಸ ಇದೆ. ಇದು ಮ್ಯಾಗಿ ತಿನ್ಕೊಂಡು ಹೋಗೋಣ ಅಂತ ಬಂದು ನೋಡಿದ್ರೆ ಇವ್ರದ್ದು 2 ನಿಮಿಷದಲ್ಲಿ ಆಗತ್ತೆ ಅಂತ ಹೇಳಿ ಇವರು ಅರ್ಧ ಗಂಟೆ ಆದರೂ ಕೊಟ್ಟಿಲ್ಲ. ಏನು ಮ್ಯಾಗಿ ಸಿಗತ್ತೆ ಇಲ್ವಾ ಇವಾಗ?
<laughs> ಅಂಕಲ್, ಇದು ಸ್ಪೆಷಲ್ ಸ್ಪೆಷಲ್ ಮ್ಯಾಗಿ, ಹಂಗಾಗಿ ಒಂಚೂರು ಟೈಮ್ ಆಗತ್ತೆ ತಾನೆ. ಅದು ಪ್ಯಾಕೆಟ್ ಮೇಲೆ ಬರ್ದಿರತ್ತೆ 2 ನಿಮಿಷದಲ್ಲಿ ಆಗತ್ತೆ ಅಂತ. ಆದ್ರೆ ನಾವು ಏನ್ ಮಾಡ್ದೆ ಹೇಳಿ, ನಿಮ್ಗೆ ಗೊತ್ತಲ್ಲ, ಅದಕ್ಕೆ ನೀರಲ್ಲಿ ಹಾಕಿ ಬೇಯಿಸ್ಬೇಕು, ಆಮೇಲೆ ನೀರುಳ್ಳಿ ಅದೆಲ್ಲ ಹಾಕಿ ಸ್ಪೆಷಲ್ ಮಾಡ್ದಂದ್ರೆ ಒಂಚೂರು ಟೈಮ್ ಆಗುತ್ತೆ. 2 ನಿಮಿಷ ಅಂತ ಹೇಳೋದು, ಅವರು ಕೂಡ ಹೇಳ್ತಾರೆ ಅಡ್ವರ್ಟೈಸ್ ಅಲ್ಲಿ. ನಾವು ಕೂಡ ಹಂಗೆ 2 ನಿಮಿಷದ ಮ್ಯಾಗಿ ಅಂತ ಕೂಗಿ ಜನರಿಗೆ ಕರೆಯೋದು. ನೀವು ಟೆನ್ಷನ್ ಮಾಡಬೇಡಿ, ತಿನ್ ನೋಡಿ. ನೀವು ಇವತ್ತು ತಿಂದಿದ್ರೆ ಮತ್ತೆ ನಾಳೆನು ಹುಡ್ಕೊಂಡು ಬರ್ತೀರಾ ನಮ್ಮ ಮ್ಯಾಗಿನ.
ಹ್ಞೂ ಹ್ಞೂ ಏನು ಕೊಡು ಕೊಡು ಬೇಗ. ಮಗ ರಾಜು ತಕೋ, ಇವ್ರದ್ದು ಮ್ಯಾಗಿ ರೆಡಿ ಆಯ್ತು, ಕೊಡು.
ಹ್ಞೂ ಹ್ಞೂ ಅಜ್ಜಿ. ಅಂಕಲ್ ತಕೊಳ್ಳಿ ಸ್ಪೆಷಲ್ ಮ್ಯಾಗಿ ತಿನ್ನಿ, ಆಮೇಲೆ ಜ್ಯೂಸ್ ಕೂಡ ಕೊಡ್ತೀವಿ.
ಆಹಾ, ಏನು ಘಮ ಘಮ ಪರಿಮಳ ಬರ್ತಿದೆ, ತಿನ್ ನೋಡ್ತೀನಿ.
ಆಹಾ, ಇದು ನಿಜವಾಗ್ಲೂ ಚೆನ್ನಾಗಿದೆ ಕಣೋ. ಆಹಾ, ಏನ್ ಟೇಸ್ಟ್ ಇದೆ, ಯಮ್ಮಿ. ಇದಕ್ಕೆ 30 ಅಲ್ಲ, ಅಷ್ಟೇ 50 ಅಲ್ಲ, 60 ರೂಪಾಯಿ ಕೊಟ್ಟಿದ್ರು ಬೇಜಾರಿಲ್ಲ, ತಿಂತೀನಿ ನಾನು. ಆಹಾ.
ಹ್ಞೂ ಅಂಕಲ್, ಏನ್ ಹೇಳಿದ್ದೆ ನಾನು? ಅಯ್ಯಯ್ಯಯ್ಯ, ಬೇಗ ಬೇಗ ಕೊಡಿ ನನ್ನ ಸ್ಪೆಷಲ್ ಮ್ಯಾಗಿ, ನನಗೂ ಲೇಟ್ ಆಗ್ತಿದೆ, ಜಿಮ್ ಮಾಡಕ್ ಹೋಗ್ಬೇಕು ಇವಾಗ. ಹ್ಮ್ ಹ್ಮ್ ಕೊಟ್ಟೆ ಕೊಟ್ಟೆ. ಫ್ರೆಂಡ್ಸ್ ನಿಮ್ಗೂ ಕೂಡ ಮ್ಯಾಗಿ ಅಂದ್ರೆ ಇಷ್ಟನಾ? ಇಷ್ಟ ಇದ್ರೆ ನಮಗೆ ಕಮೆಂಟ್ ಅಲ್ಲಿ ಹೇಳಿ ಆಯ್ತಾ. ಮತ್ತೆ ನಿಮ್ಗೆ ಈ ವಿಡಿಯೋದು ಪಾರ್ಟ್ 2 ಬೇಕಿದ್ರೆ ಕಮೆಂಟ್ ಅಲ್ಲಿ ಪಾರ್ಟ್ 2 ಹಾಕಿ ಅಂತ ಹೇಳಿ ಆಯ್ತಾ. ಮತ್ತೆ ನಿಮ್ಗೆ ಯಾವುದು ಟಾಪಿಕ್ ಮೇಲೆ ವಿಡಿಯೋ ಬೇಕು ಅಂತ ಕಮೆಂಟ್ ಮಾಡಿ ಹೇಳಿ. ಒಬ್ರು ನಮ್ಗೆ ಹೇಳಿದ್ರು ಮ್ಯಾಗಿ ಮತ್ತೆ ಅಂಗಡಿದು ಅಜ್ಜಿ ಮತ್ತೆ ರಾಜು ಏನಾದ್ರು ಸೇಲ್ ಮಾಡೋದು ಅಂಗಡಿದು ವಿಡಿಯೋ ಹಾಕಿ ಅಂತ ಹೇಳಿದ್ರು. ಅದಕ್ಕೆ ನಾವು ಈ ವಿಡಿಯೋ ಮಾಡಿದ್ದು. ನೀವು ಕೂಡ ಕಮೆಂಟ್ ಮಾಡಿ ಹೇಳಿ ಫ್ರೆಂಡ್ಸ್, ಯಾವುದು ಟಾಪಿಕ್ ಮೇಲೆ ವಿಡಿಯೋ ಬೇಕು ಅಂತ. ನಾವು ಅದೇ ಟಾಪಿಕ್ ಮೇಲೆ ವಿಡಿಯೋ ಮಾಡ್ತೀವಿ ಆಯ್ತಾ ಫ್ರೆಂಡ್ಸ್. ಈಗ ನಾವು ಸಿಗೋಣ ಬೇರೆ ವಿಡಿಯೋದಲ್ಲಿ. Tata, bye bye, see you, take care. Like ಮತ್ತೆ ಕಮೆಂಟ್ ಮಾಡಲು ಮರಿಬೇಡಿ.